ಎಲ್ಲರಿಗೂ ನಮಸ್ಕಾರ. ನಾವೀಗ ಕೆ ಪಿ ಪೂರ್ಣಚಂದ್ರ tejashwi ಪ್ರತಿಷ್ಠಾನ kottigehara ಇಲ್ಲಿದ್ದೀವಿ. ಇಲ್ಲಿ ನಡೀತಾ ಇರ್ತಕ್ಕಂಥ ಜ್ಞಾನದ ಅನಾವರಣ ಅನ್ನುವ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಕೀಟಗಳ ಪ್ರಪಂಚವನ್ನ ಆ, ಇಲ್ಲಿ ನಾವು ವಸ್ತು ಪ್ರದರ್ಶನದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಈ ಒಂದು ಕೀಟ ಪ್ರಪಂಚಕ್ಕೆ ಸ್ವಾಗತ. ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತಕ್ಕೆ ಒಂದು ರಾಷ್ಟ್ರೀಯ ಪ್ರಾಣಿ ಇದೆ, ಹಾಗೆ ಒಂದು ರಾಷ್ಟ್ರೀಯ ಪಕ್ಷಿ ಅಂತಾನೂ ಕೂಡ ಇದೆ. ಅದೇ ತರ ನಮ್ಮ ರಾಜ್ಯಕ್ಕೂ ಕೂಡ ಒಂದು ರಾಜ್ಯ ಪ್ರಾಣಿ, ರಾಜ್ಯ ಪಕ್ಷಿ ಅಂತ ನಾವು ಆ ಇಟ್ಕೊಂಡಿರ್ತೇವೆ. ಅದೇ ತರ ಕರ್ನಾಟಕ ರಾಜ್ಯಕ್ಕೆ ಒಂದು ರಾಜ್ಯದ ಚಿಟ್ಟೆ ಅಂತಾನೂ ಕೂಡ ಇದೆ. ಇದರ ಹೆಸರು ಸದರ್ನ್ ಬರ್ಡ್ ವಿಂಗ್ ಅಂತ ಹೇಳಿ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಸಹ್ಯಾದ್ರಿ ಬರ್ಡ್ ವಿಂಗ್ ಅಂತ ಹೇಳಿ. ಇದು ಈ ಭಾಗದಲ್ಲಿ, ಈ ಪಶ್ಚಿಮ ಘಟ್ಟಗಳ ಭಾಗದಲ್ಲಿ, ಈ ಸಹ್ಯಾದ್ರಿ ಪ್ರದೇಶದಲ್ಲಿ ಇದು ಅತ್ಯಂತ ದೊಡ್ಡ ಚಿಟ್ಟೆಗಳಲ್ಲಿ ಒಂದು ಅಂತ ಹೇಳ್ಬೋದು. ಆ, ಹಾಗೆ ಹಿಮಾಲಯನ್ ಬರ್ಡ್ ವಿಂಗ್ ಅಂತಾನೂ ಇದೆ, ಅದು ಈ ಭಾಗದಲ್ಲಿಲ್ಲ. ಅದನ್ನ ಬಿಟ್ರೆ ಇದು ಅತ್ಯಂತ ದೊಡ್ಡ ಚಿಟ್ಟೆ, ಇದು ಸದರ್ನ್ ಬರ್ಡ್ ವಿಂಗ್. ಈಗ ನೀವು ನೋಡ್ತಾ ಇದ್ದೀರಾ, ಬರ್ಡ್ ವಿಂಗ್ ಅಂತ ಏನಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಇದು ಹಾರುವಾಗ ಯಾವ್ದೋ ಹಕ್ಕಿ ಹಾರ್ತಾ ಇದೆ ಅನ್ನುವ ಒಂದು ಆ, ಆ, ಯೋಚನೆ ನಮಗೆ ಬರ್ತದೆ. ಮತ್ತೆ ಇದರ ರೆಕ್ಕೆಗಳನ್ನ ನೋಡಿದ್ರೆ ಇದು ಕೂಡ ಹಕ್ಕಿಯ ರೆಕ್ಕೆಗಳನ್ನ ಎಲ್ಲೋ ಒಂದು ಕಡೆ ಒಂದ್ ಸ್ವಲ್ಪ ಮ್ಯಾಚ್ ಆಗೋದ್ರಿಂದ ಇದರ ಸದರ್ನ್ ಬರ್ಡ್ ವಿಂಗ್ ಅಂತ ಕರಿತೀವಿ. ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನೀವು ಹಳದಿ ಬಣ್ಣ ನೋಡ್ತಾ ಇದ್ದೀರಾ ಇದರಲ್ಲಿ, ಹಾಗೆ ಕೆಳಗಡೆ ಕೆಂಪು ಬಣ್ಣ ಇರ್ತದೆ. ಹಳದಿ ಮತ್ತೆ ಕೆಂಪು ಇದು ನಮ್ಮ ರಾಜ್ಯದ ಬಾವುಟವನ್ನ ಸೂಚಿಸೋದ್ರಿಂದ ಆ, ಇದಕ್ಕೆ ಆ, ನಮ್ಮ ಕರ್ನಾಟಕದಲ್ಲಿ ನಾವು ಕರ್ನಾಟಕದ ರಾಜ್ಯದ ಚಿಟ್ಟೆ ಅಂತ ಹೇಳಲಿಕ್ಕೆ ಮತ್ತೊಂದು ಕಾರಣ ಸಿಗುತ್ತೆ ಅಂತ ಹೇಳ್ಬೋದು. ಈಗ ನಾವೆಲ್ಲ ಸದರ್ನ್ ಬರ್ಡ್ ವಿಂಗ್ ಚಿಟ್ಟೆ ನೋಡಿದ್ವಿ, ಸಹ್ಯಾದ್ರಿ ಬರ್ಡ್ ವಿಂಗ್, ಅದು ನಮ್ಮ ಕರ್ನಾಟಕದ ರಾಜ್ಯದ ಚಿ- ಚಿಟ್ಟೆ. ಅದೇ ತರ ಈಗ ನೀವು ನೋಡ್ತಾ ಇರೋದು ಬ್ಲೂ ಮಾರ್ಮನ್ ಅಂತ ಹೇಳಿ, ಇದು ಕೂಡ ಈ ಭಾಗದಲ್ಲಿ ಆ, ಸಾಮಾನ್ಯವಾಗಿ ನಾವು ನೋಡಬಹುದಾದಂತ ಚಿಟ್ಟೆ. ಇದರ ವಿಶೇಷ ಏನು ಅಂತ ಹೇಳಿದ್ರೆ, ಇದು ಕೂಡ ಅತಿ ದೊಡ್ಡ ಚಿಟ್ಟೆಗಳಲ್ಲಿ ಒಂದು. ಹಾಗೆ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ಮಹಾರಾಷ್ಟ್ರ ರಾಜ್ಯದ ರಾಜ್ಯ ಚಿಟ್ಟೆ ಅಂತಾನೂ ಕೂಡ ಗುರುತಿಸ್ಕೊಂಡಿದೆ ಅಂತ ಹೇಳಿ ಮಾಹಿತಿ ಇದೆ. ಈಗ ಪಶ್ಚಿಮ ಘಟ್ಟಗಳಂತ ಬಂದಾಗ ಪಶ್ಚಿಮ ಘಟ್ಟಗಳಲ್ಲಿ ಕೀಟ ಪ್ರಭೇದಕ್ಕೆ ಅದರದೇ ಆದಂತ ಒಂದು ಆ, ವಿಶೇಷತೆ ಇದೆ. ಅದೇನು ಅಂತ ಹೇಳಿದ್ರೆ, ಇಲ್ಲಿ ಸಿಗ್ತಕ್ಕಂಥ ಕೀಟಗಳು ಬಹು ಅಪರೂಪದ ಕೀಟಗಳು ಅಂತ ಹೇಳ್ಬೋದು. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಕಡ್ಡಿ ಹುಳ ಅಂತ ಕರಿತೀವಿ ಇದಕ್ಕೆ, ಅಥವಾ ಕಡ್ಡಿ ಕೀಟಗಳು ಅಂತ ಕ- ಕರಿತೀವಿ. ಪೂರ್ಣಚಂದ್ರ tejashwi ಅವರು ಮತ್ತು ವಿ ವಿ ಬಳವಾಡಿ ಅವರು ಇವರ ಒಂದು ಪುಸ್ತಕ ನೀವೆಲ್ಲ ಓದಿರ್ತೀರಾ, ಹಾರುವ ಎಲೆ ಮತ್ತೆ ನಡೆದಾಡುವ ಕಡ್ಡಿ ಅಂತ ಹೇಳಿ. ಆ ನಡೆದಾಡುವ ಕಡ್ಡಿ ಅಂತ ಹೇಳಿದ್ರೆ ಇದೇನೆ. ಈ ಆ, ಕೀಟದ ವಿಶೇಷತೆ ಏನು ಅಂತ ಹೇಳಿದ್ರೆ, ಆ, ನಾವೆಲ್ಲ ನೋಡಿರೋ ಹಾಗೆ ಆರ್ಮಿ ಯೂನಿಫಾರ್ಮ್ ನಿಮಗೆಲ್ಲ ಗೊತ್ತು, ಅದು ಕ್ಯಾಮಫ್ಲೇಜಿಂಗ್ ಯೂನಿಫಾರ್ಮ್ ಅಂತ ಕರಿತೀವಿ. ಹಸಿರು ಬಣ್ಣದಲ್ಲಿರುತ್ತೆ, ಪ್ಯಾಟರ್ನ್ಸ್ ಗಳಿರ್ತದೆ, ಎಲೆಗಳ ತರ ಮೇಲೆ ಪ್ಯಾಟರ್ನ್ಗಳಿರ್ತದೆ. ಏನಕ್ಕೆ ನಮ್ಮ ಸೈನಿಕರು ಆ ತರದ ಆ, ಪೋಷಾಕನ ಧರಿಸ್ತಾರೆ ಅಂತ ಹೇಳಿದ್ರೆ, ಎನಿಮಿಗಳಿಗೆ ಅಥವಾ ವೈರಿಗಳಿಗೆ ಆ, ಅಷ್ಟು ಸುಲಭವಾಗಿ ನಾನು ಕಾಣಬಾರ್ದು ಅಂತ ಹೇಳಿ. ಮತ್ತೆ ಇನ್ನೊಂದು ಕಾರಣ ಏನು ಅಂತಂದ್ರೆ, ಬ್ಯಾಕ್ ಗ್ರೌಂಡಿಗೆ, ಬ್ಯಾಕ್ ಗ್ರೌಂಡ್ ನಲ್ಲಿ ಗಿಡ ಮರಗಳು ಪೊದೆಗಳೆಲ್ಲ ಇರುತ್ತಲ್ಲ, ಅದ್ರ ಜೊತೆ ನಾನು ಮ್ಯಾಚ್ ಆಗ್ಬೇಕು ಅಂತ ಹೇಳಿ. ಮ್ಯಾಚ್ ಆದಾಗ ಏನಾಗುತ್ತೆ, ಅಷ್ಟು ಅವರು ಸ್ಪಾಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಟೆಕ್ನಿಕ್ ಅನ್ನ ನಾವು ಈ ಕೀಟಗಳಲ್ಲೂ ನೋಡ್ಬೋದು. ಆಕ್ಚುಲಿ ಈ ಕೀಟಗಳನ್ನ ನೋಡ್ಕೊಂಡೆ ನಾವು ಆ ಟೆಕ್ನಿಕ್ ಗಳನ್ನ ಡೆವಲಪ್ ಮಾಡ್ಕೊಂಡಿದ್ದು, ಅದು ತಪ್ಪಾಗಲ್ಲ ಅಂತ ನನಗನ್ಸುತ್ತೆ. ಈಗ ಈ ಕೀಟದ ವಿಶೇಷತೆ ಏನು ಅಂತ ಹೇಳಿದ್ರೆ, ಈಗ ನೇಚರ್ ನಲ್ಲಿ ಸರ್ವೈವ್ ಆಗ್ಬೇಕು ಅಂತಂದ್ರೆ ಫಿಟ್ನೆಸ್ ಇರ್ಬೇಕಾಗತ್ತೆ. ಇವನು ನಮ್ಮ ಡಾರ್ವಿನ್ ಹೇಳೋ ತರ ಸರ್ವೈವಲ್ ಆಫ್ the fittest. ಯಾರು ಫಿಟ್ ಇರ್ತಾರೆ ಅವರು ಪ್ರಕೃತಿಯಲ್ಲಿ ಉಳ್ಕೊಳ್ತಾರೆ, ಯಾರು ವೀಕ್ ಇರ್ತಾರೆ ಪ್ರಕೃತಿ ಅವರನ್ನ ಎಲಿಮಿನೇಟ್ ಮಾಡುತ್ತೆ. ಹಾಗಾಗಿ ಈ ಕೀಟಗಳಿಗೆ ಡಿಫೆನ್ಸ್ ಮೆಕ್ಯಾನಿಸಮ್ ಅಷ್ಟಾಗಿ ಡೆವಲಪ್ ಆಗಿಲ್ಲದೆ ಇರೋ ಕಾರಣದಿಂದಾಗಿ, ಹಾಗೂ ಇದಕ್ಕೆ ಬೇರೆ ತರದ ಸ್ಪೆಷಲ್ ಅಬಿಲಿಟಿಗಳು ಇಲ್ಲದೆ ಇರತಕ್ಕಂಥ ಕಾರಣದಿಂದಾಗಿ ಏನಾಗುತ್ತೆ, ಇವು ಕೂಡ ಒಂದು ಸ್ಟ್ರಾಟಜಿಯನ್ನ ಫಾಲೋ ಮಾಡ್ತವೆ. ಅದು ಕ್ಯಾಮಫ್ಲೇಜಿಂಗ್ ಟೆಕ್ನಿಕ್ ಅಥವಾ ಮಿಮಿಕ್ರಿ ಟೆಕ್ನಿಕ್ ಅಂತಾನೂ ಕರಿಬಹುದು. ಏನ್ ಮಾಡ್ತವೆ ಅಂತಂದ್ರೆ, ಇದು ಕಡ್ಡಿಗಳ ಮಧ್ಯೆ ಡ್ರೈ ಕಡ್ಡಿಗಳೇನಿರ್ತದೆ ಆ ಕಡ್ಡಿಗಳ ಮಧ್ಯೆ ಹೋಗಿ ಸೇರ್ಕೊಂಡು ಇವು ಕೂಡ ಕಡ್ಡಿಗಳ ತರ ಪ್ರಿಟೆಂಡ್ ಮಾಡ್ತವೆ. ಅವಾಗ ಏನಾಗುತ್ತೆ, ಇದನ್ನ ಆ, ನಾಶಪಡಿಸ್ಲಿಕ್ಕೆ ಬರ್ತಕ್ಕಂಥ ಬೇರೆ ಜೀವಿಗಳೇನಿದೆ, ಪಕ್ಷಿಗಳೇನಿದೆ ಅಥವಾ ನಾವೇ ಮನುಷ್ಯರೇನಿದೀವಿ, ಇದನ್ನ ಅಷ್ಟಾಗಿ ಅಬ್ಸರ್ವ್ ಮಾಡೋದಿಲ್ಲ. ಹಾಗಾಗಿ ಇದು ಪ್ರಕೃತಿಯಲ್ಲಿ ತನ್ನನ್ನು ತಾನು ಹೀಗೆ ರಕ್ಷಣೆ ಮಾಡ್ಕೊಳ್ತದೆ. ಹಾಗೂ ನಾವೆಲ್ಲ ನೋಡಿರೋದು ಏನು ಅಂತಂದ್ರೆ, ಈ ಸೈಜಿಂದು ಏನು ಕಡ್ಡಿ ಹುಳುಗಳನ್ನ ಸಾಮಾನ್ಯವಾಗಿ ನಾವು ನೋಡಿರ್ತೇವೆ ಈ ಭಾಗದ ಜನರು. ಆದ್ರೆ ಇಷ್ಟು ದೊಡ್ಡ ಕಡ್ಡಿ ಹುಳುಗಳನ್ನು ಕೂಡ ಈ ಭಾಗದಲ್ಲಿ ನಾವು ನೋಡ್ಬೋದು. ಹಾಗೂ ಇದು ನಾನು ಹೇಳಿದ ಹಾಗೆ ಮಿಮಿಕ್ರಿ ಮಾಡೋದ್ರಿಂದ ಹಾಗೂ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಲಿಕ್ಕೆ ಕ್ಯಾಮಫ್ಲೇಜ್ ಟೆಕ್ನಿಕ್ ಅನ್ನು ಫಾಲೋ ಮಾಡೋದ್ರಿಂದ ಇದು ಈ ಭಾಗದಲ್ಲಿ ಸಿಗ್ತಕ್ಕಂಥ ಅಪರೂಪದ ಕೀಟಗಳಲ್ಲಿ ಒಂದು ಅಂತ ಹೇಳ್ಬೋದು. ಅದೇ ತರ ಇನ್ನೊಂದು ಆ, ಕೀಟವನ್ನ ನಾವು ನೋಡ್ತಾ ಇದ್ದೀವಿ. ಇದನ್ನ ನಾವು ಶಿವನ ಕುದುರೆ ಅಂತ ಕರಿತೀವಿ ಅಥವಾ ಪ್ರೇಯಿಂಗ್ ಮ್ಯಾಂಟಿಸ್ ಅಂತ ಕರಿತೀವಿ. ಇದು ಪರಭಕ್ಷಕ ಕೀಟ. ಇದು ಅದು ಬೇರೆ ಕೀಟಗಳನ್ನ ಆ, ಇದು ಆ, ಭಕ್ಷಣೆ ಮಾಡಿ ಇದು ಜ- ಜೀವನವನ್ನ ಸಾಗಿಸ್ತದೆ. ಈ ಕೀಟದ ಮಹತ್ವ ಕೂಡ ಹಿಂದಿನ ಕೀಟ ನಾವೇನು ನೋಡಿದ್ವಿ, ಆ ಕಡ್ಡಿ ಹುಳ, ಅದರ ಹಾಗೆ ಇದೆ. ಏ- ಏನು ಅಂತ ಹೇಳಿದ್ರೆ, <clears throat> ಇದರ ಆ, ರೆಕ್ಕೆಗಳನ್ನ ನೀವು ನೋಡ್ತಾ ಇದ್ದೀರಾ, ಇದು ಒಣಗಿರ್ತಕ್ಕಂಥ ಎಲೆಯನ್ನ ಹೋಲ್ತಾ ಇದೆ. ಇದು ಒಣಗಿರ್ತಕ್ಕಂಥ ಎಲೆಯನ್ನ ಮಿಮಿಕ್ ಮಾಡೋದ್ರಿಂದ ಇದೇನ್ ಮಾಡುತ್ತೆ, ತನ್ನ ಆಹಾರವನ್ನ ಈಸಿಯಾಗಿ ಆ ಇದು ಬೇಟೆಯಾಡ್ತದೆ. ಇದು ಆ, ಒಣಗಿರ್ತಕ್ಕಂಥ ಎಲೆಗಳ ಮಧ್ಯೆ ಇದ್ಕೊಂಡು ಇದು ಆ ಕಾಣಿಸ್ಕೊಳ್ಳದೆ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದ್ರ ಜೊತೆಗೆ ಆ, ಬೇರೆ ಭಕ್ಷ ಕೀಟಗಳನ್ನ ಭಕ್ಷಣೆ ಮಾಡ್ಲಿಕ್ಕೂ ಸಹ ಈ ಒಂದು ಸ್ಟ್ರಾಟಜಿಯನ್ನ ಫಾಲೋ ಮಾಡ್ತದೆ. ಮತ್ತೆ ಇದಕ್ಕೆ ಪ್ರೇಯಿಂಗ್ ಮ್ಯಾಂಟಿಸ್ ಅಂತ ಕರೀಲಿಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಒ- ಇದು ಯಾವಾಗಲೂ ಒಂದು ಪೊಸಿಷನ್ ಅನ್ನು ಫಾಲೋ ಮಾಡುತ್ತೆ. ಅಂದ್ರೆ ಪ್ರೇ ಮಾಡ್ತಿರೋ ತರ, ಏನೋ ಪ್ರಾರ್ಥನೆ ಮಾಡ್ತಿದ್ದೀವಿ ಅನ್ನೋ ತರ. ನಾವು ಮನುಷ್ಯರು ಹೇಗೆ ಎರಡು ಕೈಗಳನ್ನ ಎತ್ತಿ ಮುಗಿದು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀವಿ, ಅದೇ ತರ ಇದು ಕೂಡ ತನ್ನ ಮುಂದಿನ ಎರಡು ಕಾಲುಗಳನ್ನ ಎತ್ಕೊಂಡಿರ್ತದೆ. ಅದು ಪ್ರೇಯಿಂಗ್ ಪೊಸಿಷನ್ ನಲ್ಲಿ ನಮಗೆ ಕಾಣಿಸ್ತಾ ಇರ್ತದೆ. ಹಾಗೂ ಬೇರೆ ಕೀಟಗಳನ್ನ ಇದು ಭಕ್ಷಣೆ ಮಾಡಿ ಆ, ಜೀವನ ಸಾಗಿಸೋದ್ರಿಂದ ಇದನ್ನ ಪ್ರೇಯಿಂಗ್ ಮ್ಯಾಂಟಿನ್ಸ್ ಅಂತಾನು ಕೂಡ ನಾವು ಕರಿತೇವೆ. ಕನ್ನಡದಲ್ಲಿ ಇದನ್ನ ಶಿವನ ಕುದುರೆ ಅಂತ ಕರಿತೀವಿ. ಇದು ಕೂಡ ಈ ಭಾಗದಲ್ಲಿ ಸಿಗ್ತಕ್ಕಂತ ಅಪರೂಪದ ಕೀಟಗಳಲ್ಲಿ ಒಂದು. ಹಾಗೂ ಈ ಕೀಟಗಳು ಇದರಲ್ಲೂ ಕೂಡ ಬಹಳ ಆ, ವೈವಿಧ್ಯತೆ ಇದೆ. ಇದನ್ನ ನಾವೆಲ್ಲ ಸಾಮಾನ್ಯವಾಗಿ ನೋಡಿರ್ತೀವಿ. ಇದು ನಾವು ನೋಡ್ತಕ್ಕಂಥ ದಿನನಿತ್ಯದ ಜೀವನದಲ್ಲಿ ನಾವು ಇದನ್ನ ಸಾಮಾನ್ಯವಾಗಿ ಎಲ್ಲ ಕಡೆ ಕಾಣ್ತೇವೆ. ಭಾರತದಲ್ಲಿ ನಾಲ್ಕು ಪ್ರಭೇದದ ಆ, ಜೇನುನೊಣಗಳನ್ನ ನಾವು ಕಾಣ್ಬೋದು. ಒಂದು ಹೆಜ್ಜೇನು, ಅದನ್ನ ಇಂಗ್ಲಿಷ್ ನಲ್ಲಿ ಎಪಿಸ್ ಡಾರ್ಸೆಟಾ ಅಂತ ಕರಿತೀವಿ. ಆಮೇಲೆ ಭಾರತದ ಜೇನುನೊಣಗಳು, ಅದನ್ನ ನಾವು ಇಂಡಿಯನ್ ಹನಿಬಿ ಅಥವಾ ಎಪಿಸ್ ಸೆರೆನಾ ಅಂತ ಕರಿತೀವಿ. ಹಾಗೆ ಯುರೋಪಿಯನ್ ಆ, ಜೇನುನೊಣ ಅಂತ ಇದೆ. ಹಾಗೆ ಆ, ಇತರ ಜೇನುನೊಣಗಳು ಅಂದ್ರೆ ಈ ಟ್ರೈಗೋನಾ ಸ್ಪೀಶೀಸ್ ಅಂತ ಕರಿತೀವಿ, ಆ ಜೇನುನೊಣಗಳನ್ನು ನೋಡಬಹುದು. ಈ ಜೇನುನೊಣಗಳನ್ನ ನಾವು ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಜೇನುತುಪ್ಪ ದೊರೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾಹಿತಿ. ಆ, ಈ ಜೇನುನೊಣಗಳು ಆ, ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಇದರಲ್ಲಿ ಕೂಡ ನಾವು ಸೊಸೈಟಿ ಅಂತ ಹೇಳ್ತೀವಿ. ಜೇನ್ ಸೊಸೈಟಿಗಳು ಅಂದ್ರೆ ಸೊಸೈಟಲ್ ಲಿವಿಂಗ್ ಅನ್ನ ಇದು ಫಾಲೋ ಮಾಡ್ತವೆ ಅಥವಾ ಒಂದು ಸೋಷಿಯಲ್ ಲಿವಿಂಗ್ ಸಿಸ್ಟಮ್ ಅನ್ನ ಫಾಲೋ ಮಾಡ್ತದೆ. ಅಂದ್ರೆ ಜೇನುಗೂಡಲ್ಲಿ ಒಂದು ರಾಣಿ ಇರ್ತಾಳೆ, ಆಮೇಲೆ ವರ್ಕರ್ ಬೀಸ್ ಅಂತ ಕರಿತೀವಿ ನಾವು, ಕೆಲಸಗಾರ ಜೇನುನೊಣಗಳು, ಹಾಗೂ ಡ್ರೋನ್ಸ್ ಅಂತ ಕರಿತೀವಿ. ಈ ಡ್ರೋನ್ಸ್ ಮತ್ತೆ ಕ್ವೀನ್ಸ್ ರೀಪ್ರೊಡಕ್ಷನ್ ಅಥವಾ ಸಂತಾನೋತ್ಪತ್ತಿಗೆ ಕೆಲಸ ಮಾಡ್ತವೆ. ಇನ್ನು ವರ್ಕರ್ ಜೇನುನೊಣಗಳೇನಿದಾವೆ ಇವು ಹೊರಗಡೆ ಹೋಗಿ ಮಕರಂದವನ್ನ ಹೀರೋದಾಗಿರ್ಲಿ ಅಥವಾ ಗೂಡನ್ನ ಕಾಪಾಡ್ಕೊಳ್ಳುವಂತ ಕೆಲಸ ಆಗಿರ್ಲಿ ಅಥವಾ ಗೂಡಿನಲ್ಲಿರ್ತಕ್ಕಂಥ ಇತರೆ ಮರಿಹುಳುಗಳನ್ನ ಸಾಕೋದಾಗ್ಲಿ ಈ ಕೆಲಸಗಳನ್ನ ಮಾಡ್ತವೆ. ಈ ಜೇನುನೊಣಗಳು ಏನು ಕಲೆಕ್ಟ್ ಮಾಡ್ಕೊಂಡು ತರ್ತವೆ, ಅ- ಅವುಗಳಿಂದ ಏನು ನಮಗೆ ಜೇನುತುಪ್ಪ ಸಿಗ್ತದೆ, ಆ ಜೇನುತುಪ್ಪವನ್ನು ಹೊರತುಪಡಿಸಿ ನಮಗೆ ಅದರಿಂದ ಬೇರೆ ಇತರ ಇಂಪಾರ್ಟೆನ್ಸ್ಗಳು ಕೂಡ ಇದೆ. ಅದನ್ನ ನಾವು ಬೇರೆ ಉತ್ಪನ್ನಗಳನ್ನು ಏನ್ ಪಡ್ಕೊಳ್ಬೋದು ಅಂತ ಹೇಳಿದ್ರೆ, ಜೇನಿನ ಗೂಡು ಅಥವಾ ಜೇನಿನ ಹೈವ್ ಅಥವಾ ಜೇನಿನ ಏನೋ ಒಂದು ಆ, ಜೇನ್ ಹೈವ್ ಏನಿದೆ ಅವುಗಳಿಂದ ನಾವು ಜೇನುತುಪ್ಪವನ್ನು ಹೊರತುಪಡಿಸಿ ಈಗ ನೀವೆಲ್ಲ ನೋಡಿರ್ಬೋದು ಮೇಣ ಸಿಗುತ್ತೆ ನಮಗೆ, ಮೇಣವನ್ನ ಪಡ್ಕೊಳ್ಬೋದು. ಹಾಗೆ ಅದರಿಂದ ಶೂ ಪಾಲಿಶ್ ಕೂಡ ನಾವು ಪಡ್ಕೊಳ್ಬೋದು. ಅಂದ್ರೆ ಇದು ಒಂದು ಬೈ ಪ್ರಾಡಕ್ಟ್, ಇದು ಒಂದು ಫಿನಿಶ್ಡ್ ಪ್ರಾಡಕ್ಟ್ ಆಗಿ ನಾವು ಇದನ್ನ ತಯಾರು ಮಾಡ್ಬೋದು. ಹಾಗೆ ಲಿಪ್ಸ್ಟಿಕ್ ಗಳನ್ನು ಕೂಡ ಇವುಗಳಿಂದ ತಯಾರು ಮಾಡ್ತಾರೆ ಅಂತ ಹೇಳಿ ಈ ಡಿಸ್ಪ್ಲೇ ಬಾಕ್ಸ್ ನಲ್ಲಿ ನಾವು ತೋರಿಸಿದೀವಿ. ಹೇಗೆ ಜೇನುನೊಣಗಳು ಯಾವತ್ತೂ ಕೂಡ ರೆಸ್ಟ್ ಮಾಡ್ದೇನೆ ಯಾವಾಗ್ಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೇಗೆ ಕೆಲಸಗಳನ್ನ ಮಾಡ್ತಾ ತನ್ನ ಗೂಡನ್ನು ಕಾಪಾಡ್ಕೊಳ್ತಾ ತನ್ನ ಮರಿ ಮರಿಹುಳುಗಳನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ರಾಣಿಯನ್ನು ಚೆನ್ನಾಗಿ ನೋಡ್ಕೊಳ್ತಾ ಕಷ್ಟಪಟ್ಟು ಸಂಗ್ರಹಿಸ್ತಕ್ಕಂಥ ಜೇನು ಆ ಏನಿದೆ ಆ ಜೇನಿನಲ್ಲಿ ಇರ್ತಕ್ಕಂಥ ಮೆಡಿಸಿನಲ್ ವ್ಯಾಲ್ಯೂ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ. ತುಂಬಾ ಔಷಧೀಯ ಗುಣಗಳನ್ನ ಜೇನುತುಪ್ಪಗಳಲ್ಲಿ ನಾವು ನೋಡ್ಬೋದು. ಆ ಇದು ಜೇನು ಹುಳದ ಮಹತ್ವ. ಈ ಭಾಗದಲ್ಲಿ ಜೇನು ಕೃಷಿಯನ್ನ ಮಾಡ್ಲಿಕ್ಕೆ ಆ, ತುಂಬಾ ಉತ್ತಮವಾದಂತಹ ಒಂದು ಪರಿಸರ ಅಂತ ಹೇಳಿದ್ರೆ ತಪ್ಪಾಗಲ್ಲ.